ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರ ಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಬೀದರ್ ನಗರದ ಡಾಕ್ಟರ್ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರದಲ್ಲಿ Kannada Sahitya Parishad ಜಿಲ್ಲಾ ಘಟಕ ವತಿಯಿಂದ ಪ್ರಥಮ ಜಿಲ್ಲಾ ಶೈಕ್ಷಣಿಕ ಸಾಹಿತ್ಯ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಹಿರಿಯ ಸಾಹಿತಿ ವೀರಭದ್ರಪ್ಪನವರು, ಆಂಗ್ಲ ಮಾಧ್ಯಮದಲ್ಲಿ ಓದಿದವರು ಐಎಎಸ್, ಐಪಿಎಸ್ ಅಧಿಕಾರಿಗಳಾದರೆ ಕನ್ನಡ ಮಾಧ್ಯಮದಲ್ಲಿ ಶಿಕ್ಷಣ ಪಡೆದವರು ರಾಜ್ಯದ ಮುಖ್ಯಮಂತ್ರಿಯಾಗಿದ್ದಾರೆ. ಇದು ಕನ್ನಡಕ್ಕಿರುವ ತಾಕತ್ತು. ಒಂದು ವೇಳೆ ಕನ್ನಡ ಉಳಿಯದಿದ್ದರೆ ವಿಧಾನಸೌಧವೂ ಉಳಿಯಲ್ಲ, ಕರ್ನಾಟಕವೂ ಉಳಿಯಲ್ಲ ಎಂದು ಹೇಳಿದರು. ಶೈಕ್ಷಣಿಕ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ, ರಾಜ್ಯ ಸರ್ಕಾರವು ಪ್ರಸಕ್ತ ವರ್ಷ ಕಲ್ಯಾಣ ಕರ್ನಾಟಕ ಪ್ರದೇಶದ ಅಭಿವೃದ್ಧಿ ಮಂಡಳಿಗೆ ಐದು ಸಾವಿರ ಕೋಟಿ ರೂಪಾಯಿ ಅನುದಾನ ನೀಡಿದೆ. ಇದರಲ್ಲಿ ಜಿಲ್ಲೆಗೆ ನಾಲ್ಕುನೂರು ಕೋಟಿ ಅನುದಾನ ಸಿಕ್ಕಿದೆ. ಈ ಪೈಕಿ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಡಲಾಗುವುದು ಎಂದು ತಿಳಿಸಿದರು. ವೇದಿಕೆ ಕಾರ್ಯಕ್ರಮದ ಪೂರ್ವದಲ್ಲಿ ಭವ್ಯ ಮೆರವಣಿಗೆ ಮೂಲಕ ಸಮ್ಮೇಳನದ ಸರ್ವಾಧ್ಯಕ್ಷೆ ಡಾಕ್ಟರ್ ಪೂರ್ಣಿಮಾ ಜಾರ್ಜ್ ಅವರನ್ನು ಸರೋಟಿನಲ್ಲಿ ಕರೆತರಲಾಯಿತು. ಭಾಲ್ಕಿ ಹಿರೇಮಠ ಸಂಸ್ಥಾನದ ಗುರುಬಸವ ಪಟ್ಟದೇವರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿದರು.
ಪತ್ರಕರ್ತರು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಪತ್ರಕರ್ತರು ಕನ್ನಡದಲ್ಲಿ ಕೇಳಿದರೆ ಸನ್ಮಾನ್ಯ ಗುಂಡೂರಾಯರು ಇಂಗ್ಲೀಷ್ನಲ್ಲಿ ತಪ್ಪು ತಪ್ಪಾಗಿ ಉತ್ತರ ಕೊಡ್ತಾ ಇದ್ರು. ಇದು ಕನ್ನಡದ ಎಲ್ಲಿ ನಮ್ಮ ನೀವು ಕನ್ನಡ ಕ ಉಳಿಸ್ತಾ ಇದ್ರೆ ವಿಧಾನಸೌಧ ಉಳಿಯಲ್ಲ, ಕರ್ನಾಟಕ ಉಳಿಯಲ್ಲ, ಏನು ಉಳಿಯಲ್ಲ, ಪರ ಪರಭಾಷಿಕರ ಸೊತ್ತಾಗುತ್ತೆ. ಚನ್ನಶೆಟ್ಟಿ ಒಂದು ಮಾತು ಹೇಳಿದರು, ಇಂಗ್ಲೀಷ್ ಚಂದ, ನಮಗೆ ಬಾಟಾ ಕಂಪನಿ ಬೂಟ್ ಬೇಕು, ಕ್ಯಾರೋನಾ ಬೂಟ್ ಬೇಕು, ವುಡ್ಲ್ಯಾಂಡ್ಸ್ ಬೇಕು, ಐದಾರು ಸಾವಿರ ರೂಪಾಯಿ ಕೊಟ್ಟು ತೊಗೊಂತೀವಿ, ಭಾಳ ಚ ಸ್ಟೈಲಾಗಿ ಅದ್ರ ಮೇಲೆ ಅಡ್ಡಾಡ್ತೀವಿ. ಅರೆ ಇಷ್ಟೊಂದು ದುಬಾರಿ ಚಪ್ಪಲಿ ತಗೊಂಡಿದ್ದೀವಿ ಅಂತ ನಾವು ಅಡುಗೆ ಮನೆ ತಗೊಂಡು ಹೋಗೋಕ್ಕಾಗಲ್ಲ. ಅದಕ್ಕೊಂದು ಗೂಡು ಇಟ್ಟಿರ್ತೀವಿ, ಆ ಗೂಡಿನಲ್ಲಿ ಇಡಬೇಕು. ಇಂಗ್ಲೀಷ್ ಅದು ಒಂದು ಗೂಡಿನಲ್ಲಿ ಇಡ್ಬೇಕು, ನಾವು ಅಗತ್ಯ ಇದ್ದ ಮಾತ್ರ ಬಳಸಬೇಕು.
ಬರ್ತಾ ಇದ್ದಾರೆ. ಒಂದು ಶಾಲೆನಲ್ಲಿ ಸುಮಾರು ಎರಡ್ನೂರು ಮುನ್ನೂರು ಹುಡುಗರು ಇದ್ದಾರೆ. ಅಲ್ಲಿ ನಾಲ್ಕುನೂರು ಅಲ್ಲಿ ನನಗೆ ಹೇಳ್ತಾ ಇದ್ದಾರೆ, thank you ma'am. ನಾಲ್ಕುನೂರು ಜನ ಶಿಕ್ಷಕರಿದ್ದಾರೆ, ಒಬ್ಬರು ದೈಹಿಕ ಶಿಕ್ಷಕರು ಇಲ್ಲ ಅಂತಂದ್ರೆ ಆ ಶಾಲೆ ಏನ್ ಪರಿಸ್ಥಿತಿ ಆಗಿರ್ತದೆ? ಸ್ವಲ್ಪ ನಾವೆಲ್ಲ ಶಿಕ್ಷಣಕ್ಕೆ ಶಿಕ್ಷಣಕ್ಕೆ ಒತ್ತು ಕೊಡುವ ಜನ, ನಾವೆಲ್ಲ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಕಾದಂತಹ ಅನಿವಾರ್ಯತೆ ಇದೆ ಸರ್. ಇನ್ನೊಂದೇನು ಅಂತಂದ್ರೆ ಸರ್, ನಮ್ಮ ಜಿಲ್ಲೆಯಲ್ಲಿ ಇದು ತುಂಬಾ ತುಂಬಾ ಆ, ಆ, ಏನು ನಾವು ಒಳ್ಳೆಯ ಮೂಲಗಳಿಂದ ನಮಗೆ ತಿಳಿದಂತಹ ಈ ವಿಚಾರ, ಸುಮಾರು ಐದುನೂರಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳಿವೆ ಸರ್. ಅಲ್ಲಿ ಪ್ರಾಂಶುಪಾಲರೇ ಇಲ್ಲ. ಐದು ನೂರಕ್ಕೂ ಹೆಚ್ಚು ಪ್ರಾಥಮಿಕ ಶಾಲೆಗಳಿವೆ, ಅಲ್ಲಿ ಪ್ರಾಂಶುಪಾಲರೇ ಇಲ್ಲ. ಪ್ರಾಂಶುಪಾಲರು ಇಲ್ಲ ಅಂತಂದ್ರೆ ಇನ್ಚಾರ್ಜ್ ಅವ್ರು ನಡೆಸ್ತಾ ಇದ್ದಾರೆ ಸರ್. ಅಲ್ಲಿ ಇನ್ಚಾರ್ಜ್ ಅವರು, ನಾನು ಇನ್ಚಾರ್ಜು, ನನ್ನ ಜೊತೆಗಿದ್ದೊಬ್ರು, ತಪ್ಪು ತಿಳ್ಕೊಬಾರ್ದು, ಇಲ್ಲಿ ಬಂದಂತ ಗಂಡಸರು ಇಲ್ಲೆಲ್ಲ ಶಿಕ್ಷಕರು ಬಂದಿದ್ದೀರಿ, ತಪ್ಪು ತಿಳ್ಕೊಬೇಡ್ರಿ, ಆದ್ರೆ ಇದು ದಿನನಿತ್ಯದ ಸಮಸ್ಯೆ, ನಾವು ಓಪನ್ ಆಗಿ ಮಾತಾಡೋಣ ಇದ್ರ ಬಗ್ಗೆ. ಒಬ್ಬ ಲೇಡಿ ಟೀಚರು, ಒಬ್ರ ಒಬ್ರು ಜೆಂಟ್ಸ್ ಟೀಚರ್. ಲೇಡಿ ಟೀಚರ್ ಏನೋ ಸ್ವಲ್ಪ ಒಂದ್ ಎರಡು ತಿಂಗಳು ಬೇಗ ಬಂದಿದ್ರು ಅಂತ ಅವ್ರಿಗೆ ಇನ್ಚಾರ್ಜ್ ಕೊಟ್ಟಿರ್ತಾರೆ, ಸೀನಿಯಾರಿಟಿ ಮೇಲೆ ಇನ್ಚಾರ್ಜ್ ಕೊಟ್ಟಿರ್ತಾರೆ. ಈ ಜೆಂಟ್ಸ್ ಟೀಚರ್ಗೆ ಏನಿರ್ತದೆ, ಇವಳಿಗೇನ್ ಗೊತ್ತು, ನಮ್ಮ ದೇಶದಲ್ಲಿ ವಿಧಾನ ನಮ್ಮ ನಮ್ಮ ರಾಜ್ಯದಲ್ಲಿಲ್ಲ ಸದ್ಯ, ಅದ್ಯಾವುದೋ ರಾಜ್ಯದಲ್ಲಿ ಒಬ್ಬ ಮಂತ್ರಿ ಹೇಳ್ತಾನೆ, ತುಮಕೋ ಕುಚ್ ಮಾಲೂಮ್ ನಹೀ ಹೈ, ತುಮ್ ಔರತ್ ಹೋ ಬೈಠೋ ಅಂತ ಹೇಳ್ತಾನೆ. ಇನ್ನು ಅಂಥ ಮೆಂಟಾಲಿಟಿ ಇರ್ತಕ್ಕಂಥ ದೇಶ, ಅಂಥ ದೇಶದಲ್ಲಿ ಇವಾಗ ಒಬ್ಬ ಟೀಚರ್ ಹೇಳ್ತಾ ಇದ್ದಾಳೆ, ಅವಳಿಗೆ ಯಾವುದೇ ಪವರ್ ಇಲ್ಲ, ಪ್ರಿನ್ಸಿಪಾಲ್ಗೆ ಇರ್ತಕ್ಕಂಥ ಪವರ್ ಇಲ್ಲ. ಆದ್ರೆ ಅವಳೇನೋ ಒಂದು ಡಿಸೈನ್ ಮಾಡಿದಾಳೆ, ಇವತ್ತು ಈ ಕೆಲಸ ಆಗ್ಬೇಕು, ಈ ಕೆಲಸ ಆಗ್ಬೇಕು ಅಂತ. ಆ ಶಿಕ್ಷಕರು ಯಾಕೆ ಕೇಳ್ತಾರೆ ಸರ್ ಅವ್ರ ಮಾತು? ಇನ್ಚಾರ್ಜ್ ಟೀಚರ್ಗಳ ಮಾತುಗಳನ್ನ ಯಾರು ಕೇಳೋದಿಲ್ಲ. ಎತ್ತು ಏರಿಗೆ ಎಳಿತಾ ಇರ್ತದೆ, ಕೋಣ ಕೇರೆಗೆ ಎಳಿತಾ ಇರ್ತದೆ ಅಷ್ಟೇ. ಎಲ್ಲ ಕಚ್ಚಾಡ್ತಾ ಇರ್ತಾರಲ್ಲ ಅಷ್ಟೇ. ಅದನ್ನ ನೋಡ್ಕೊಂಡು ಹುಡುಗರು ಮಜ್ಜಾ ಮಾಡ್ಕೊಂಡಿರ್ತಾರೆ. ಯಾಕೆ? ಅವ್ರಿಗೆ ಅಷ್ಟೇ ಬೇಕು, ಹುಡುಗರಿಗೆ ಅಷ್ಟೇ ಬೇಕು, ಮಜಾ ಮಾಡೋದ್ ಬೇಕು. ಇವತ್ ನಾಳಿನ ಪರಿಸ್ಥಿತಿ ಹೆಂಗಾಗಿದೆ ಅಂತಂದ್ರೆ ಓದೋದ್ ಬೇಕಾಗಿಲ್ಲ, ಆ ಆ ಟೈಮು ಆ ಏಜು ಹಂಗೆ ಇರ್ತದೇನೋ. ನಾವು ಅದೆಲ್ಲ ಕೋತಿ ಚೇಷ್ಟೆ ಮಾಡಿರೋರೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.